ಭೂಮಿ ಹುಣ್ಣಿಮೆ ಅಡಿಕೆ ತೆನೆ ಸಿಂಗಾರ ಡೇ 2 YouTube vlogs. ಇವತ್ತು ನಾನು ಹೋಗ್ತಾ ಇದ್ದೀನಿ ಭೂಮಿ ಹುಣ್ಣಿಮೆ ಪೂಜೆಗೆ. ಮಲೆನಾಡು, ಶಿವಮೊಗ್ಗ ಡಿಸ್ಟಿಕ್, ಸಾಗರ ತಾಲೂಕು, ಒಂದು ಪುಟ್ಟ ಹಳ್ಳಿ ಉಳ್ವಿ ಅನ್ನೋ ಒಂದು ಗ್ರಾಮದಲ್ಲಿ ಹಬ್ಬ ಮಾಡಲಿಕ್ಕೆ ಹೋಗ್ತಾ ಇದ್ದೀವಿ ಇವತ್ತು. ಸಿರ್ಸಿಯಿಂದ 65 ಕಿಲೋಮೀಟರ್ ದೂರ ಆಗುತ್ತೆ. ಬನವಾಸಿ ತಾಲೂಕಿನ ವರದಾ ನದಿ ಸೇತುವೆ 50 ಕಿಲೋಮೀಟರ್ ಕಂಪ್ಲೀಟ್ ಆಯಿತು. ಇವಾಗ ಸೊರಬದಲ್ಲಿದ್ದೀವಿ ನಾವು. ಇಲ್ಲಿಂದ 15 ಕಿಲೋಮೀಟರ್ ಹೊರಡಬೇಕು ಈಗ. ಅಂತೂ ಉಳ್ವಿಗೆ ಬಂದ್ವಿ. ಇದೆ ಮಾರಿಕಾಂಬ ದೇವಸ್ಥಾನ. ಇತಿಹಾಸ ಕೂಡ ಇದೆ ಈ ದೇವಸ್ಥಾನಕ್ಕೆ. ಇಲ್ಲಿಂದ ಸ್ವಲ್ಪ ದೂರ ಆಗುತ್ತೆ ನಮ್ಮದು ಹಬ್ಬ ಇರೋದು. ಭೂಮಿ ಪೂಜೆ ಮಾಡಲಿಕ್ಕೆ ರೆಡಿಯಾಗಿ ಎಲ್ಲರೂ ಫ್ಯಾಮಿಲಿ ಎಲ್ಲ ಹೊರಟಿದ್ದೀವಿ. ಮಾವನ ಮನೆ ತೋಟಕ್ಕೆ ಕರ್ಕೊ ಬಂದಾನೆ. ಇವನೇ ನಮ್ಮ ಭಾವ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ಚಂದ ಇದ್ದಾನೆ ಮಾರಾಯ ಅವ, ಹ್ಯಾಂಡ್ಸಮ್ ಬಾಯ್. ಮಾವ, ಅಡ್ಕೆ ಎಲ್ಲ ಹಿಂಗೆ ಬಿದ್ದಾವೆ, ತಿನ್ನಲ್ಲ ಅದು.
ಈ ನನ್ನ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದು ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಇವ್ ಸಣ್ಣ ಭಾವ. ಫೈನಲಿ ಗದ್ದೆಗಂತೂ ಬಂದ್ವಿ ಪೂಜೆ ಮಾಡಲಿಕ್ಕೆ. ಎಲ್ಲ ಫ್ಯಾಮಿಲಿ ಎಲ್ಲ ಕೂಡಿ ಪೂಜೆ ಮಾಡೋದಂತ ಒಂಥರ ಖುಷಿ ಇರುತ್ತೆ. ಪೂಜೆ ಮಾಡಲಿಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಎಲ್ಲ ರೆಡಿ ಆಗ್ತಾ ಇದೆ. ಹಾಗೆ ಎಲ್ಲರೂ ಸೈಲೆಂಟಾಗಿ ನೋಡ್ತಾ ಇದ್ದಾರೆ. ನಮ್ಮ ಭಾವ ಪಟಾಕಿ ಹೊಡಿತಾ ಇದ್ದಾರೆ.
ಪಟಾಕ.
ಎಷ್ಟು ಚಂದ ಇದ್ದಾನಲ್ಲ, ನಾಚಿಕೆ. ಮೊಟ್ಟಿ ಸವರ ಬಂದಾನೆ.
ಒಂದು
ಅಜ್ಜಂಗೆಲ್ಲ ಮಸ್ತ್ ಕೊಡ್ತಾರೆ.
ಹುಳವನ್ನು ಕೀಳುತ್ತಿದ್ದಾರೆ. ಅದು ಎಂಥದ್ದು ಪಾರ್ಲಲ್ಲಿ ಪೃಥ್ವಿರಾಜ್ ಅವರು. ನಾಡಯವರತ್ತೆ. ಎಲ್ಲಿ ಹೋತೆ ಅವ್ವ, ಅಲ್ಲೆಲ್ಲ ಅವ್ನು ಹಾಕ್ಲಿ ಹೊಡೆದೆ.
ಇಲ್ಲ, ನಮ್ಮ ಇದ್ರ ಕಿವಿ.
ಏ ಬಾವ ನೋಡ್ ಹೋಗಿಯೋ, ಬೆಂಕಿ ಹತ್ತದ ನೋಡಲ್ಲಿ, ಹೊಗೆ ಆಗದೆ. ಡಿಜೆ.
ಕ್ಯಾಮ್ರಾ ದೃಷ್ಟಿ ಹೋಗ್ತದೆ.
ಇವನಿಗೆ ಏನಾಗ ನಾಚಿಕೆ ಏನ ಅದೇ ಸ್ಮೈಲ್.
ಏ ಬಿದ್ರಿ ತೋರ್ಸು
ಅಡಿಕೆ ಸುಮಾರು ಇದಾವಲ್ಲ.
ಏ, ಆ ಬಾಯಾಗಡೆ ಹಿಂದಕ್ಕೆ ಹಾಕ್ರಿ ಅಲ್ಲಿ. ಏ, ಸ್ವಲ್ಪ ಲೂಸ್ ಬಿಡ ಮರತಿ.
ಹಿಂದೆ ಅದು.
ಹಿಂದೆ ಕಣ ಮಾಮೂಲಿ.
ಜುಬ್ಬು ಜುಬ್ಬು ಪಕ್ಕ ಹುಡುಗಿ ಸೀರೆ ಉಡ್ಸಂಗಂತು.
ಗದ್ದೆ ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ರಿಟರ್ನ್ ಸಿರ್ಸಿಗೆ ಹೊರಟಿವಿ. 6 ಗಂಟೆ ಆಯಿತು ಹೋಗಿ ಮುಟ್ಲಿಕ್ಕೆ, 1-1.5 ತಾಸು ಬೇಕು. ಬನವಾಸಿ ಬಂದು ಮುಟ್ಟಿದ್ವಿ. ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗುವ. ಬಾಯ್.